ನಮಸ್ತೆ ವಿದ್ಯಾರ್ಥಿಗಳೇ, ಕಳೆದ ಅವಧಿಯಲ್ಲಿ ಚೀನಾ ನಾಗರಿಕತೆ ಕೊಡುಗೆಗಳ ಬಗ್ಗೆ ಅಭ್ಯಾಸ ಮಾಡ್ತೀವಿ. ಅಂದರೆ ಧರ್ಮ ಕ್ಷೇತ್ರಕ್ಕೆ ಯಾವ ರೀತಿಯಾಗಿ ಚೀನಿಯರು ಕೊಡುಗೆನಂದರೆ ಯಾವ ಯಾವ ದೇವರುಗಳನ್ನು ಪೂಜೆ ಮಾಡ್ತಿದ್ರು ಮತ್ತು ಸಾಮಾಜಿಕ ಜೀವನ ಹೇಗಿತ್ತು, ಆರ್ಥಿಕ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನೋಡ್ರಿ, ಚೀನಿಯರ ಕೊಡುಗೆಗಳಲ್ಲಿ ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನೋಡ್ರಿ, ಚೀನಿಯರ ಯಾಕಂದ್ರೆ ಚೀನಾ ನಾಗರಿಕತೆಯನ್ನು ಸುಮಾರು 15ಕ್ಕೂ ಹೆಚ್ಚು ಮನೆತನಗಳು ಆಳ್ವಿಕೆ ಮಾಡಿದವು. ಒಂದೊಂದು ಕಾಲದಲ್ಲಿ ಕೂಡ ಅಥವಾ ಒಂದೊಂದು ರಾಜಮನೆತನಗಳ ಕಾಲದಲ್ಲಿ ಕೂಡ ಶಿಕ್ಷಣ ಮತ್ತು ಸಾಹಿತ್ಯಕ್ಕೆ ವಿಶೇಷವಾದಂಥ ಪ್ರೋತ್ಸಾಹವನ್ನು ನೀಡಿದರು. ಯಾಕಪ್ಪ ಅಂದ್ರೆ ಚೀನಾದ ರಾಜರ ಮನೆತನಗಳ ಆಳ್ವಿಕೆ ಕಾಲದಲ್ಲಿ ಚೀನಾ ಸಾಹಿತ್ಯ ಪ್ರತಿಯೊಂದು ಕ್ಷೇತ್ರದ ಕಾವ್ಯ, ಕವನ, ಗದ್ಯ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಏನಪ್ಪ ಅಂದ್ರೆ ತತ್ವಜ್ಞಾನ ಕ್ಷೇತ್ರದಲ್ಲೂ ಕೂಡ ಚೀನಾ ಏನಪ್ಪ ಅಂದ್ರೆ ಮುಂಚೂಣಿಯಲ್ಲಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡ್ರಿ, ಹಾನ್ ಮತ್ತು ಟಾಂಗ್ ಮನೆತನದ ಕಾಲದಲ್ಲಿ ಕೂಡ ಚೀನಾದಲ್ಲಿ ಏನಪ್ಪ ಅಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ವಿಶೇಷವಾಗಿ ಕಾವ್ಯ ಉತ್ತುಂಗ ಸ್ಥಿತಿಯಲ್ಲಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾನ್ ವಿಶೇಷವಾಗಿ ಅಂತ ನಾವು ತೆಗೆದುಕೊಂಡಾಗ ಚೀನಾವನ್ನ ಆಳ್ವಿಕೆ ಮಾಡಿರುವಂತಹ ಹಾನ್ ಎನ್ನುವಂತಹ ಮನೆತನದ ಸಾಮ್ರಾಟರ ಕಾಲದಲ್ಲಿ ಗ್ರಂಥಾಲಯಗಳನ್ನ ರಚನೆ ಮಾಡೋದ್ರ ಮೂಲಕ ಪ್ರತಿಯೊಂದು ವಿಷಯಕ್ಕೂ ಕೂಡ ಸಾಕಷ್ಟು ಬೃಹತ್ ಪ್ರಮಾಣದಲ್ಲಿ ಏನಪ್ಪ ಅಂದ್ರೆ ಸಂಪುಟಗಳಷ್ಟು ಅಂದ್ರೆ ಬೃಹತ್ ಪ್ರಮಾಣದ ಗ್ರಂಥಗಳನ್ನ ರಚನೆ ಮಾಡಿಸಿದಂತಹ ಕಾಲ ಯಾವುದಪ್ಪ ಅಂದ್ರೆ ಹಾನ್ ಮನೆತನ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಉದಾಹರಣೆಗೆ ಅಂತ ನಾವು ತೆಗೆದುಕೊಂಡಾಗ ಸುಮಾರು 3123 ಸಂಪುಟದಷ್ಟು ಶಾಸ್ತ್ರೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಪಟ್ಟಂಗೆ ಗ್ರಂಥಗಳನ್ನ ರಚನೆ ಮಾಡಿದ್ರು. ಮತ್ತು 2705 ಸಂಪುಟಗಳಷ್ಟು ತತ್ವಜ್ಞಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಗ್ರಂಥಗಳನ್ನ ಹಾನ್ ಮನೆತನದ ಕಾಲದಲ್ಲಿ ರಚನೆ ಮಾಡಿದ್ರು. ಅದರ ಜೊತೆಗೆ ಸುಮಾರು 868 ಸಂಪುಟಗಳಷ್ಟು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಔಷಧಕ್ಕೆ ಏನಪ್ಪ ಅಂದ್ರೆ ಔಷಧ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಗ್ರಂಥಗಳನ್ನ ರಚನೆ, ಅಂದ್ರೆ ಏನ್ರಿ ಯಾವ ರೋಗಕ್ಕೆ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನ ನೀಡಬೇಕು ಮತ್ತು ರೋಗದ ಲಕ್ಷಣಗಳ ಬಗ್ಗೆ ಏನಪ್ಪ ಅಂದ್ರೆ ಈ ಔಷಧ ವಿಜ್ಞಾನ ಗ್ರಂಥ ಏನ್ರಿ ಮಾಹಿತಿ ನೀಡ್ತಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದ್ರ ಜೊತೆಗೆ 2568 ಸಂಪುಟಗಳಷ್ಟು ಗಣಿತ ಕ್ಷೇತ್ರಕ್ಕೂ ಕೂಡ ಸಂಬಂಧಿಸಿದಂತಹ ಏನಪ್ಪ ಅಂದ್ರ ಕೃತಿಗಳನ್ನ ರಚನೆ ಮಾಡಿದ್ರು. 790 ಸಂಪುಟದಷ್ಟು ಯುದ್ಧಕ್ಕೆ ಸಂಬಂಧಪಟ್ಟಂತಹ ಏನಪ್ಪ ಅಂದ್ರ ಗ್ರಂಥಗಳನ್ನು, ಯುದ್ಧಕ್ಕೆ ಯಾವ ರೀತಿಯಾಗಿ ಸೈನಿಕರಿಗೆ ತರಬೇತಿಯನ್ನು ನೀಡಬೇಕು, ಯುದ್ಧಕ್ಕೆ ಸಂಬಂಧಪಟ್ಟಂತಹ ಯಾವ ಯಾವ ರೀತಿಯಾದಂತಹ ಶಸ್ತ್ರಾಸ್ತ್ರಗಳನ್ನ ಬಳಸಬೇಕು, ಯುದ್ಧದಲ್ಲಿ ಯಾವ ಯಾವ ಪ್ರಕಾರದ ಯುದ್ಧಗಳನ್ನು ಮಾಡಬೇಕು, ಸೈನಿಕರಿಗೆ ಯಾವ ರೀತಿಯಾಗಿ ತರಬೇತಿಯನ್ನು ನೀಡಬೇಕು, ಯುದ್ಧಕ್ಕೆ ಬೇಕಾಗುವಂತಹ ಶಸ್ತ್ರಾಸ್ತ್ರಗಳನ್ನು ಯಾವ ರೀತಿಯಾಗಿ ತಯಾರು ಮಾಡಬೇಕು, ಹೀಗೆ ಯುದ್ಧಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳನ್ನು ಸುಮಾರು 790 ಸಂಪುಟಗಳಷ್ಟು ಗ್ರಂಥಗಳನ್ನು ರಚನೆ ಮಾಡಿದ್ರು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಹಾನ್ ಸಾಮ್ರಾಟರು ವಿಶೇಷವಾಗಿ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಪ್ರತ್ಯೇಕವಾದಂಥ ಗ್ರಂಥಾಲಯವನ್ನು ರಚನೆ ಬೃಹತ್ ಪ್ರಮಾಣದ ಗ್ರಂಥಾಲಯವನ್ನು ರಚಿಸುವುದರ ಮೂಲಕ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಏನಪ್ಪ ಅಂದ್ರೆ ಗ್ರಂಥಗಳನ್ನು ರಚನೆ ಮಾಡಿದಂಥ ಕೀರ್ತಿ ಈ ಹಾನ್ ಮನೆತನದ ಅರಸರಿಗೆ ಅಥವಾ ಸಾಮ್ರಾಟರಿಗೆ ಸಲ್ತೈತಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಚೀನಾದಲ್ಲಿರುವಂತಹ ಕವಿಗಳು ಕೂಡ ಏನಪ್ಪ ಅಂದ್ರೆ ಪ್ರತಿಯೊಬ್ಬ ಕವಿಯು ಕೂಡ ಸಾಹಿತ್ಯ ಕ್ಷೇತ್ರಕ್ಕೆ ಸಾಕಷ್ಟು ಕೃತಿಗಳನ್ನು ಬರೆಯುವುದರ ಮೂಲಕ ಆ ಸಾಹಿತ್ಯ ಕ್ಷೇತ್ರವನ್ನು ಏನು ಮಾಡಿದ್ರಪ್ಪ ಅಂದ್ರೆ ಮತ್ತಷ್ಟು ಉತ್ತುಂಗಕ್ಕೆ ಏರಿಸಿದಂಥ ಕೀರ್ತಿ ಚೀನಾದ ಕವಿಗಳಿಗೆ ಸಲ್ತೈತಿ. ತೈಲಿಫೋ ಎನ್ನುವಂತಹ ಚೀನಾ ದೇಶದ ಕವಿಯಾಗಿದ್ದು ಇವನು 30 ಸಂಪುಟಗಳಷ್ಟು ಕವಿತೆಗಳನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕೆನ್ನುವುದರ ಬಗ್ಗೆ ಏನಪ್ಪ ಅಂದ್ರೆ ಇವನು ತಿಳಿಸಿದ್ದಾನೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಈ ಕಾಲದ ಮತ್ತೊಬ್ಬ ಪ್ರಸಿದ್ಧ ಚೀನಾ ದೇಶದ ಕವಿ ಅಂತ ನಾವು ತೆಗೆದುಕೊಂಡಾಗ ತೂಫು ಎನ್ನುವಂಥವನು ಚೀನಾ ದೇಶದ ಮತ್ತೊಬ್ಬ ಪ್ರಸಿದ್ಧ ಕವಿಯಾಗಿದ್ದು ಇವನು ಕೂಡ ಏನಪ್ಪ ಅಂದ್ರೆ ಗದ್ಯ ಕಾವ್ಯಗಳನ್ನು ರಚನೆ ಮಾಡುವಲ್ಲಿ ತಾನು ಹೆಸರನ್ನು ಪಡೆದಿದ್ದ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಚೀನಿಯರು ಅಂದ ತಕ್ಷಣ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಏನಪ್ಪ ಅಂದ್ರೆ ತಮ್ಮದೇ ಆದಂಥ ಹೆಸರನ್ನು ಗಳಿಸಿದಂಥ ಕೀರ್ತಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಏನಪ್ಪ ಅಂದ್ರೆ ಹೊಸ ಹೊಸ ಕೊಡುಗೆಗಳನ್ನು, ಹೊಸ ಹೊಸ ಸಂಶೋಧನೆಗಳನ್ನು ಮಾಡಿದಂಥ ಕೀರ್ತಿ ಚೀನಿಯರಿಗೆ ಸಲ್ತೈತಿ. ಆದ್ದರಿಂದ ಚೀನಿಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಉನ್ನತವಾದಂತಹ ಜ್ಞಾನವನ್ನು ಹೊಂದಿದ್ರು. ಅದಕ್ಕೆ ಎಕ್ಸಾಂಪಲ್ ಅಂತ ನಾವು ತೆಗೆದುಕೊಂಡಾಗ ಭೂಗೋಳಶಾಸ್ತ್ರ ಇರ್ಬೋದು, ಖಗೋಳಶಾಸ್ತ್ರ ಇರ್ಬೋದು, ರೇಖಾಗಣಿತ ಇರ್ಬೋದು, ಅಂಕಗಣಿತ ಇರ್ಬೋದು, ಏನಪ್ಪ ಅಂದ್ರೆ ಪಂಚಾಂಗಶಾಸ್ತ್ರ ಇರ್ಬೋದು. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅತಿ ಉನ್ನತವಾದಂಥ ಜ್ಞಾನವನ್ನು ಹೊಂದಿದ್ದರ ಪರಿಣಾಮವಾಗಿ ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಏನಪ್ಪ ಅಂದ್ರೆ ಭೂಕಂಪನಗಳು ಯಾವ ರೀತಿಯಾಗಿ ಸಂಭವಿಸ್ತವ ಅನ್ನೋದನ್ನು ಕೂಡ ಏನಪ್ಪ ಅಂದ್ರೆ ಅವರು ಅಳತೆ ಮಾಡುವುದಂತಹ ಜ್ಞಾನ ಆ ಚೀನಿಯರಿಗಿತ್ತು. ಅದರ ಜೊತೆ ಗ್ರಹಣಗಳ ಸಂಭವಿಸುವಿಕೆ ಕೂಡ ಊಹೆ ಅಥವಾ ಕಲ್ಪನೆ ಕೂಡ ಚೀನಿಯರಿಗೆ ಇತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಚೀನಿಯರು ಅಗಾಧವಾದಂಥ ಸಾಧನೆ ಮಾಡಿದಂಥ ಕೀರ್ತಿ ಏನ್ರಿ ಚೀನಾ ದೇಶದ ತತ್ವಜ್ಞಾನಿಗಳಿಗೆ, ಇತಿಹಾಸಕಾರರಿಗೆ ಮತ್ತು ಕವಿಗಳಿಗೆ ಸಲ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಚೀನಿಯರು ನೀಡಿರುವಂತಹ, ಜಗತ್ತಿಗೆ ನೀಡಿರುವಂತಹ ಕೊಡುಗೆಗಳು ಅಂತ ನಾವು ತೆಗೆದುಕೊಂಡಾಗ, ಯಾಕಂದ್ರೆ ಆ ಚೀನಾಯರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅಗಾಧವಾದಂಥ ಪಾಂಡಿತ್ಯವನ್ನು ಸಂಪಾದಿಸಿದ್ರು ಅಂತ ನಾ ಈಗ ತಾನೇ ಹೇಳಿದೆ. ಯಾಕಂದ್ರೆ ರೇಖಾಗಣಿತ ಇರ್ಬೋದು, ಗಣಿತ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗ, ಖಗೋಳಶಾಸ್ತ್ರಕ್ಕೆ, ಜ್ಯೋತಿಷ ಶಾಸ್ತ್ರಕ್ಕೆ, ಭೂಗೋಳಶಾಸ್ತ್ರಕ್ಕೆ, ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗ, ಔಷಧ ಕ್ಷೇತ್ರಕ್ಕೆ ಸಂಬಂಧಪಟ್ಟ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಏನಪ್ಪ ಅಂದ್ರೆ ಕೇವಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಅಷ್ಟೇ ಅಲ್ದನ ಗೃಹ ಉಪಯೋಗಿಗೆ ಸಂಬಂಧಪಟ್ಟಂಗ ಕೂಡ ಸಾಕಷ್ಟು ಏನಪ್ಪ ಅಂದ್ರೆ ಕೊಡುಗೆಯನ್ನು ಅಥವಾ ಸಂಶೋಧನೆ ಮಾಡಿದಂಥ ಕೀರ್ತಿ ಚೀನಿಯರಿಗೆ ಸಲ್ತೈತಿ. ಹೀಗೆ ಚೀನಿಯರು ಸಂಶೋಧನಾ ಕ್ಷೇತ್ರದಲ್ಲಿ ಕೂಡ ಮುಂಚೂಣಿಯಲ್ಲಿದ್ದು ಅವರು ನೀಡಿರುವಂಥ, ಜಗತ್ತಿಗೆ ನೀಡಿರುವಂಥ ಸಂಶೋಧನೆಯ ಕೊಡುಗೆಗಳಂತ ನಾವು ತೆಗೆದುಕೊಂಡಾಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗ ಕುಂಚಗಳನ್ನು ತಯಾರು ಮಾಡುವುದಾಗಿರ್ಬೋದು, ಕಾಗದಗಳನ್ನು ಕಂಡುಹಿಡಿಯುವುದು, ಶಾಯಿ ಅಥವಾ ಮಸಿಯನ್ನು ಕಂಡುಹಿಡಿಯುವುದರಂಥ ಶ್ರೇಷ್ಠ ಕೊಡುಗೆಯನ್ನು ಚೀನಿಯರು ಇಡೀ ಜಗತ್ತಿಗೆ ನೀಡ್ಯಾರ. ಅವರು ನೀಡಿರುವಂಥ ಸಂಶೋಧನೆಗಳಲ್ಲಿ ಪ್ರಮುಖವಾದಂಥ ಸಂಶೋಧನೆ ಅಂತ ನಾವು ತೆಗೆದುಕೊಂಡಾಗ ರೇಷ್ಮೆ ಇರ್ಬೋದು, ಚಹಾ ಇರ್ಬೋದು, ಶಾಯಿ, ಕಾಗದ ಹಾಗೂ ಬರೆಯುವಂಥ ಕುಂಚ. ಈಗಿನಂಗೆ ಅವಾಗ ಏನಪ್ಪ ಅಂದ್ರೆ ಪೆನ್ ಇರಲಿಲ್ಲ. ಪ್ರಾರಂಭದಲ್ಲಿ ಕುಂಚವನ್ನು ಕಂಡುಹಿಡಿಯೋಕ್ಕಿಂತ ಪೂರ್ವದಲ್ಲಿ ಏನಪ್ಪ ಅಂದ್ರೆ ಪಕ್ಷಿಗಳ ಗರಿಗಳನ್ನು ಉಪಯೋಗಿಸ್ಕೊಂಡು ಏನಪ್ಪ ಅಂದ್ರೆ ಬರಿತಾ ಇದ್ರು. ಹಿಂಗ ಬರೆಯುವಂಥ ಕುಂಚವನ್ನು, ಚಿತ್ರ ಬಿಡಿಸುವಂಥ ಕುಂಚವನ್ನು ಹಾಗೂ ಲೆಕ್ಕದ ಮಣೆ ಅಬ್ಯಾಕಸ್ ಎನ್ನುವಂತಹದ್ದನ್ನು ಮತ್ತು ಸೂಜಿ ಚಿಕಿತ್ಸೆ. ಯಾಕಂದ್ರೆ ಪ್ರಾರಂಭದಲ್ಲಿ ಕೇವಲ ಆಯುರ್ವೇದ ಪದ್ಧತಿಯ ಮುಖಾಂತರ ಮಾತ್ರ ಏನಪ್ಪ ಅಂದ್ರೆ ಚಿಕಿತ್ಸೆಯನ್ನು ನೀಡಲಾಗ್ತಿತ್ತು. ಯಾವಾಗ ಅಕ್ಯುಪಂಚರ್ ಮೂಲಕ ಚೀನಿಯರು ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಮಹತ್ವವಾದಂತಹ ಒಂದು ಮುಂಗಾಲನ್ನು ಅಥವಾ ಮುಂದೆ ಹೆಜ್ಜೆಯನ್ನು ಇಟ್ಟರು, ತದನಂತರ ಏನಪ್ಪ ಅಂದ್ರೆ ವೈದ್ಯಕೀಯ ಕ್ಷೇತ್ರ ಅತಿ ಏನಪ್ಪ ಅಂದ್ರೆ ವೇಗದಲ್ಲಿ ಬೆಳೆಯುವುದಕ್ಕೆ ಕಾರಣ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅದರ ಜೊತೆಗೆ ದೋಣಿಯ ಚುಕ್ಕಾಣಿ, ದೋಣಿಗಳನ್ನು ಯಾವ ರೀತಿಯಾಗಿ ಏನಪ್ಪ ಅಂದ್ರೆ ತಯಾರು ಮಾಡಬೇಕು ಮತ್ತು ಎಷ್ಟು ಭಾರದ ಏನಪ್ಪ ಅಂದ್ರೆ ದೋಣಿಯನ್ನು ತಯಾರು ಮಾಡಬೇಕು ಎನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಿಡಿಮದ್ದುಗಳು, ಗಾಜು, ಪಿಂಗಾಣಿ ಪಾತ್ರೆಗಳು, ರಾಕೆಟ್ಗಳು, ಚಮಚ, ಫೋರ್ಕ್, ಛತ್ರಿ, ನಾವಿಕರ ದಿಕ್ಸೂಚಿ, ಭೂಕಂಪ ಮಾಪಕ, ಹೀಗೆ ಚೀನಿಯರು ಜಗತ್ತಿಗೆ ಸಾಕಷ್ಟು ಕ್ಷೇತ್ರದಲ್ಲಿ ಏನಪ್ಪ ಅಂದ್ರೆ ಕೊಡುಗೆಗಳನ್ನು ನೀಡ್ಯಾರ. ಸಂಶೋಧನೆಗಳನ್ನು ಮಾಡೋದ್ರ ಮೂಲಕ ಜಗತ್ತಿಗೆ ಏನಪ್ಪ ಅಂದ್ರೆ ಕೊಡುಗೆಗಳನ್ನು ನೀಡಿದಂಥ ಕೀರ್ತಿ ಚೀನಿಯರಿಗೆ ಸಲ್ತೈತಿ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಈ ರೀತಿಯಾಗಿ ಚೀನಾ ದೇಶದ ನಾಗರಿಕರು ಅಥವಾ ಚೀನಿಯರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮುಂಚೂಣಿಯಲ್ಲಿರುವುದರ ಮೂಲಕ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂಗೆ ಚಿತ್ರಕಲೆ ಆಗಿರ್ಬೋದು, ಮೂರ್ತಿಕಲೆ ಆಗಿರ್ಬೋದು, ಶಿಲ್ಪಕಲೆ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಚೀನಿಯರು ನೀಡಿರುವಂಥ ಕೊಡುಗೆ ಅದ್ಭುತವಾದುದು ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಧನ್ಯವಾದಗಳು.